ನಮ್ಮ ಮೇಘರಾಜು ಅಕ್ರೆ ಮಲ್ಲಿಕಾರ್ಜುನ್ ಅವರು ವಿಶೇಷವಾದಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಈಗಾಗಲೇ ಅವರು ಮಾಡಿದಂತ ನಮ್ಮ ಅಡಿಕೆ ಬೆಳೆಗಾರರ ಸಂಘ ಮಾಡಿದಂತ ಒಂದು ಪಾಂಪ್ಲೆಟ್ಸ್ ಅಲ್ಲಿ ಸಮಾವೇಶದ ಉದ್ದೇಶಗಳು ಅಂತ ಇದೆ. ವಿದೇಶಿ ಅಡಿಕೆ ಆಮದು, ಅಡಿಕೆ ಬರುವಂತ ರೋಗಬಾಧೆ ಪರಿಹಾರ ಕ್ರಮಕ್ಕೆ ಒತ್ತಾಯ, ವನ್ಯಜೀವಿಗಳ ಹಾವಳಿ ತಡೆಗ ತಡೆಗಟ್ಟಲಿಕ್ಕೆ ಒತ್ತಾಯ, ಅಡಿಕೆ ಬೆಳೆಗಾರರ ಸೊಪ್ಪಿನ ಬೆಟ್ಟದ ಸಮಸ್ಯೆ ಬಗ್ಗೆ ಪರಿಹಾರಕ್ಕೆ, ಈ ರೀತಿ ನಾಲ್ಕು ಮುಖ್ಯ ವಿಚಾರಗಳನ್ನ ಇಟ್ಕೊಂಡಿದ್ದಾರೆ. ಹಾಗೆ ಇದಕ್ಕೆ ಇನ್ನಿತರ ಸಮಸ್ಯೆಗಳನ್ನ ಈ ಒಂದು ಸಮಾವೇಶದಲ್ಲಿ ಚರ್ಚೆ ಮಾಡಬೇಕು ಅಂತ ಹೇಳಿ ವಿಶೇಷವಾಗಿ ತಮಗೆಲ್ಲರೂ ಕೂಡ ಗೊತ್ತಿದೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಡಿಕೆ ಆರೋಗ್ಯಕ್ಕೆ ಹಾನಿಕಾರಕ, ಕ್ಯಾನ್ಸರ್ ಕಾರಕ ಅಂತ ಹೇಳಿ ಒಂದು ರಿಪೋರ್ಟ್ ಅನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಡಬ್ಲ್ಯೂ ಎಚ್ ಒ ಕೊಟ್ಟಿರೋದ್ರಿಂದ ಗೊತ್ತೋ ಗೊತ್ತಿಲ್ಲದಾಗೆ ಕೆಲವು ಲಾಬಿಗಳು, ಸಿಗರೇಟ್ ಲಾಬಿ ಸೇರಿರ್ಬೋದು ಅಂತೇಳಿ ಎಲ್ಲೊಂದ್ ಕಡೆ ನಮಗೆ ಸಂಶಯ ಇದೆ. ಹಾಗಾಗಿ ನಾಳೆ ಬರುವಂತಹ ಮಂತ್ರಿಗಳಿಗೆ ನಮ್ಮ ಮಲೆನಾಡಿನ ಎಲ್ಲ ಅಡಿಕೆ ಬೆಳೆಗಾರರ ಪರವಾಗಿ ಒತ್ತಾಯ ಮಾಡಿ ಒಂದು ವಿಶೇಷವಾದಂತಹ ಒಂದು ತಂಡವನ್ನು ರಚನೆ ಮಾಡಬೇಕು, ಸಂಶೋಧನೆ ಆಗಬೇಕು, ನುರಿತ ವಿಜ್ಞಾನಿಗಳ ಒಂದು ಟೀಮನ್ನು ಕೊಡಬೇಕು, ಮತ್ತೆ ಆರ್ಥಿಕ ತಜ್ಞರು, ಪರಿಸರವಾದಿಗಳನ್ನ ಇತರೆ ಚಿಂತನೆ ಮಾಡುವಂತ ಒಂದು ಟೀಮನ್ನ ಮಾಡಿ ಅದಕ್ಕೊಂದು ಬಜೆಟ್ ಕೊಟ್ಟು, ಕೇರಳದಲ್ಲಿ ಹೇಗೋ ಅಲ್ಲಿ ನಮ್ಮ ಇನ್ಸ್ಟಿಟ್ಯೂಟ್ ಕೂಡ ಇದೆ, ಬಜೆಟ್ ಅನ್ನು ಕೂಡ ಕೊಟ್ಟು ಸರಿಯಾದ ರೀತಿಯಂತ ತನಿಖೆಯನ್ನ ಮಾಡಿಸಿ ಈ ವಂಶ ಒಂದು ಪಾರಂಪರ್ಯ ಒಂದು ಅಡಿಕೆ ಬೆಳೆ ಏನಿದೆ ಇದಕ್ಕೆ ಮಾರಕವಾದಂತಹ ಷಡ್ಯಂತ್ರಗಳು ನಡೀತಿರುವಂತಹ ಈ ಸಂದರ್ಭದಲ್ಲಿ ಒಂದು ಸರಿಯಾದ ಸಂಶೋಧನೆ ಮಾಡಿ ಇದರಲ್ಲಿ ಗುಟ್ಕಾ ಇನ್ನೊಂದು ಕ್ಯಾನ್ಸರ್ ಅದು ಅದು ಬೇರೆ ಅದು, ಆದ್ರೆ ಸ್ಪಷ್ಟವಾದಂತಹ ಅಡಿಕೆಯಲ್ಲಿ ಯಾವುದೇ ಕ್ಯಾನ್ಸರ್ ಮಾರಕವಾದಂತಹ ವಿಚಾರಗಳು ಇಲ್ಲ ಅನ್ನುವಂಥ ಸ್ಪಷ್ಟತೆಯನ್ನ ಈ ಡಬ್ಲ್ಯೂ ಎಚ್ ಒ ತಿಳಿಸಬೇಕಾಗತ್ತೆ, ಸಂಬಂಧಪಟ್ಟಂತ ಕೋರ್ಟ್ ತಿಳಿಸಬೇಕಾಗತ್ತೆ. ಇದ್ರ ಮುಖಾಂತರ ರೈತರ ರಕ್ಷಣೆ ನಿಲ್ಬೇಕು ಅಂತೇಳಿ ನಮ್ಮ ಸಮಾವೇಶದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದು ಒಂದು.